ಸ್ನೇಹಿತರೆ, ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ದಾರೆ, ಒಂದು ವಿಚಾರವನ್ನು ತೆಗೆದುಕೊಳ್ಳಿ, ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ, ಆ ವಿಚಾರದ ಬಗ್ಗೆ ಯೋಚಿಸಿ, ಆ ವಿಚಾರ ಬಗ್ಗೆ ಕನಸು ಕಾಣಿ, ಆ ವಿಚಾರಕ್ಕಾಗಿ ಬದುಕಿ, ಆ ವಿಚಾರ ಬಿಟ್ಟು ಬೇರೆ ಯಾವುದೇ ವಿಚಾರವನ್ನು ನಿಮ್ಮ ತಲೆಯಲ್ಲಿ ಇಟ್ಟುಕೊಳ್ಳಬೇಡಿ. ಇದೇ ಯಶಸ್ಸಿನ ಗುಟ್ಟು. ಹಾಗೆ ಸ್ನೇಹಿತರೆ, ಮತ್ತೊಬ್ಬ ಮಹಾನ್ ವ್ಯಕ್ತಿ ಬಿಲ್ ಗೇಟ್ಸ್ ಹೇಳಿದ್ದಾರೆ, ನೀವು ಬಡವರಾಗಿ ಹುಟ್ಟಿದ್ದು ನಿಮ್ಮ ತಪ್ಪಲ್ಲ, ಆದರೆ ಬಡವರಾಗಿ ಸತ್ತರೆ ಅದು ನಿಮ್ಮ ತಪ್ಪು. ಸ್ನೇಹಿತರೆ, ಬಿಲ್ ಗೇಟ್ಸ್ ಹೇಳಿದ್ದಾರೆ, ಕೆಲವು ಎಕ್ಸಾಮ್ನಲ್ಲಿ ನಾನು ಫೇಲ್ ಆಗಿದ್ದೇನೆ, ನನ್ನ ಸ್ನೇಹಿತರು ಪಾಸಾಗಿದ್ದಾರೆ, ಆದರೆ ಅವರು ನನ್ನ ಕಂಪನಿಯಲ್ಲಿ ಈಗ ಕೆಲಸ ಮಾಡುತ್ತಿದ್ದಾರೆ, ನಾನೇ ಆ ಕಂಪನಿಯ ಮಾಲೀಕನಾಗಿದ್ದೇನೆ ಎಂದು. ಈ ಸಮಾಜದಲ್ಲಿ ನಿಮ್ಮನ್ನು ಅವಮಾನ ಮಾಡಿದವರ ಬಗ್ಗೆ ಹೆಚ್ಚು ಯೋಚನೆ ಮಾಡದೆ ನಿಮ್ಮ ಗುರಿ ಮತ್ತು ಕೆಲಸದ ಕಡೆ ಹೆಚ್ಚು ಗಮನ ಹರಿಸಿ ಸ್ನೇಹಿತರೆ. ಸ್ನೇಹಿತರೆ, ಒಬ್ಬ ಹುಡುಗ ತನ್ನ ಎಕ್ಸಾಮ್ ಫೀಸನ್ನು ತುಂಬಲು ಆಗದೆ ನ್ಯೂಸ್ ಪೇಪರ್ ಮಾರುತ್ತಾನೆ. ಆ ಹುಡುಗನ ಕನಸು ತುಂಬ ಎತ್ತರವಾಗಿತ್ತು. ಆ ವ್ಯಕ್ತಿ ಒಂದು ರಾಕೆಟನ್ನು ತಯಾರಿಸುತ್ತಾನೆ, ಅದು ಫೇಲ್ ಆಗುತ್ತದೆ. ಮತ್ತೆ ಮಿಸೈಲ್ ತಯಾರಿಸುತ್ತಾನೆ, ಅದು ಕೂಡ ಫೇಲ್ ಆಗುತ್ತದೆ. ಆ ವ್ಯಕ್ತಿ ಪ್ರಯತ್ನ ಬಿಡದೆ ಸತತ ಪ್ರಯತ್ನದಿಂದ ಈಗ ಮಿಸೈಲ್ ಮ್ಯಾನ್ ಆಗಿ ಪ್ರಖ್ಯಾತಿ ಹೊಂದಿದರೆ ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ ಸ್ನೇಹಿತರೆ, Doctor A P J Abdul Kalam sir. ಸ್ನೇಹಿತರೆ, Doctor A P J Abdul Kalam ರವರು ಹೇಳಿದ್ದಾರೆ, ನಾನು ಒಬ್ಬ ಹ್ಯಾಂಡ್ಸಮ್ ವ್ಯಕ್ತಿಯಲ್ಲ, ಆದರೆ ನನ್ನ ಹ್ಯಾಂಡ್ಸ್ ಕೊಡುತ್ತೇನೆ ಯಾವ ವ್ಯಕ್ತಿಗೆ ನನ್ನ ಅವಶ್ಯಕತೆ ಇದೆಯೋ ಅವರಿಗೆ. ಸ್ನೇಹಿತರೆ, ಸೌಂದರ್ಯ ಅನ್ನೋದು ಹೃದಯದಲ್ಲಿರುತ್ತೆ, ಮುಖದಲ್ಲಲ್ಲ ಸ್ನೇಹಿತರೆ. ಒಬ್ಬ ವ್ಯಕ್ತಿಯನ್ನು ರೇಡಿಯೋ ಪ್ರಸರಣದ ಇಂಟರ್ವ್ಯೂದಲ್ಲಿ ನಿಮ್ಮ ವಾಯ್ಸ್ ಚೆನ್ನಾಗಿಲ್ಲ ಎಂದು ರಿಜೆಕ್ಟ್ ಮಾಡುತ್ತಾರೆ. ಹಾಗೆ ಅವರು ಹೇಳುತ್ತಾರೆ, ಈ ವ್ಯಕ್ತಿ ಎಂದೂ ಫೇಮಸ್ ಆಗಲು ಯೋಗ್ಯನಲ್ಲ. ಆದರೆ ಅದೇ ವ್ಯಕ್ತಿ ಈಗ ಭಾರತ ಚಿತ್ರರಂಗದ ಹೆಸರಾಂತ ನಟ ಅಮಿತಾಬ್ ಬಚ್ಚನ್ ಸ್ನೇಹಿತರೆ. ಈಗ ಈ ವ್ಯಕ್ತಿ ತನ್ನ ವಾಯ್ಸ್ನಿಂದಲೇ ಬಾಲಿವುಡ್ನಲ್ಲಿ ಪ್ರಖ್ಯಾತಿ ಹೊಂದಿದ್ದಾರೆ. ಸ್ನೇಹಿತರೆ, ಒಂದು ಕೆಲಸದಲ್ಲಿ ಫೇಲ್ ಆದೆ ಅಂತ ಸುಮ್ಮನೆ ಆಗೋದೇ ಜೀವನ ಅಲ್ಲ. ಆ ಕೆಲಸ ಕೇವಲ ಒಂದು ಪ್ರಯತ್ನ ಎಂದು ತಿಳಿದುಕೊಂಡು ಮುಂದಿನ ಪ್ರಯತ್ನದ ಕಡೆಗೆ ಸಾಗುವುದೇ ಸಾಧಕರ ಲಕ್ಷಣ ಸ್ನೇಹಿತರೆ. ಇಷ್ಟು ಹೇಳುತ್ತಾ ಈ ನನ್ನ ಚಿಕ್ಕ ವಿಡಿಯೋವನ್ನು ಮುಗಿಸ್ತಿದ್ದೇನೆ ಸ್ನೇಹಿತರೆ. ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಿಮ್ಮ ಪ್ರೀತಿ ವಿಶ್ವಾಸವನ್ನು ತೋರಿಸಿ ಸ್ನೇಹಿತರೆ.